Welcome to my channel. ಇವತ್ತಿನ ವಿಡಿಯೋದಲ್ಲಿ ತುಂಬ ದಿನಗಳ ನಂತರ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಟೊಮೊಟೊ ಚಟ್ನಿ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಟೊಮೊಟೊ ಸೀಸನ್ ಗೊತ್ತಿಲ್ಲ, ಟೊಮೊಟೊ ರೇಟ್ ಕಡಿಮೆ ಇದೆ ಅಲ್ವಾ, ಹಾಗಾಗಿ ಯಾರಿಗಾದರೂ ಮಾಡೋರಿಗೆ ಹೆಲ್ಪ್ ಆಗಲಿ ಅಂತ ಈ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಕೂಡ ನಮ್ಮ ತಂಗಿ, ನಮ್ಮ ಅತ್ತಿಗೆ, ನಮ್ಮ ತಮ್ಮನ ಹೆಂಡತಿ, ನಮ್ಮ ಅನು ಯಾರಾದರೂ ಟ್ರೈ ಮಾಡೋ ಹಾಗಿದ್ರೆ ಟ್ರೈ ಮಾಡಲಿ ಅಂತ ಈ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಈಗ ಅರ್ಧ ರೆಸಿಪಿ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಇವಾಗ ನೆಕ್ಸ್ಟ್ ಏನೇನೆಲ್ಲ ಇದೆ ಅದನ್ನು ತೋರಿಸ್ತೀನಿ ನೋಡಿ. ಮೊದಲಿಗೆ ಎಣ್ಣೆ ಕಾಯ್ಸೋಕ್ಕಿಟ್ಟಿದ್ದೆ ನಾನು. ಒಂದು ಒಂದು ಕೆ ಜಿ ಟೊಮೊಟೊ ಹಣ್ಣಿಂದು ಚಟ್ನಿ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಒಂದು ಒಂದು ಹಿಡಿಯಷ್ಟು ಖಾರದ ಮೆಣಸಿನ್ಕಾಯಿ, ಒಂದು ಅರ್ಧ ಹಿಡಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಕರ್ಕೊಂಡಿದ್ದೀನಿ ನಾನು. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಅಂದರೆ ಎಣ್ಣೆ ಒಂದು ಕಾಲು ಕೆ ಜಿಯಷ್ಟು ಎಣ್ಣೆ ಕಾಯಿಸಿ ಅದರಲ್ಲಿ ಒಣಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ನನ್ನ ಕೈಯಿಂದ ಒಂದು ಮುಷ್ಟಿಯಷ್ಟು ಖಾರದ ಮೆಣಸಿನ್ಕಾಯಿ, ಅರ್ಧ ಮುಷ್ಟಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಮುಷ್ಟಿಯಷ್ಟು ಬೆಲ್ಲ, ಒಂದು ಮುಷ್ಟಿಯಷ್ಟು ಹುಣಸೆಹಣ್ಣು. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಬೀಜ ಇರುತ್ತಾ ಅಥವಾ ನಾರು ಇರುತ್ತಾ ನೋಡ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಇನ್ನು ಇದೆಲ್ಲ ಕ್ಲೀನ್ ಮಾಡಬೇಕು, ಮಾಡ್ತಾ ಇದ್ದೆ ನಾನು. ಹಾಗೆ ವೀಡಿಯೋ ಮಾಡೋಣ, ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ನೆನಪಾಯಿತು, ವೀಡಿಯೋ ಮಾಡ್ತಾಯಿದ್ದೀನಿ. tailoring ಶಾಪಿಂದ ನಾನು ಏಳು ಗಂಟೆಗೆ ಬಂದೆ. ಬಂದ ನಂತರ ಈಗ ಹಾಗೆ ಟೊಮೊಟೊ ಹಣ್ಣು ಖಾಲಿಯಾಗಿತ್ತು ಮನೆಯಲ್ಲಿ, ತೊಗೊಂಡು ಬಂದಲ್ವ, ಬರಬೇಕಾದ್ರೆ ತೊಗೊಂಡು ಬಂದಿದ್ದೆ. ಹಾಗೆ ರೆಸಿಪಿ ಮಾಡ್ತಾ ಇದ್ನಲ್ವ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ನೋಡಿ, ಇಡೀ ಟೊಮೊಟೊ ಹಣ್ಣನ್ನು ಈ ರೀತಿ ಹಾಕಬೇಕು. ಇದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿರುವಂಥ ರೆಸಿಪಿ. ಕಾಲು ಕೆ ಜಿಯಷ್ಟು ಎಣ್ಣೆ ಹಾಕಿದ ನಂತರ ಮೆಂತ್ಯ ಒಂದು ಟೀ ಸ್ಪೂನಷ್ಟು ಮೆಂತ್ಯ ಹಾಕಬೇಕು. ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಬೇಕು. ಸಾಸಿವೆ ಮೆಂತ್ಯ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಸಾಸಿವೆ ಸಿಡಿಯುತ್ತೆ, ಮೆಂತ್ಯ ಒಳ್ಳೆ ಘಮ ಬರುತ್ತೆ. ಆ ರೀತಿ ಆದ ನಂತರ ಟೊಮೊಟೊ ಹಣ್ಣನ್ನು ಹಾಕಬೇಕಾಗತ್ತೆ. ಒಂದೊಂದು ಒಂದೊಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೇಯಬೇಕಿದೆ. ಆವಾಗ ಬೆಲ್ಲ ಹುಣಸೆ ಹಣ್ಣನ್ನು ಹಾಕೊಳ್ಳೋಣ. ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಹುಣಸೆ ಹಣ್ಣು ಬೆಂದರೆ ಸಾಕು. ಬೆಲ್ಲ ಮತ್ತು ಹುಣಸೆ ಹಣ್ಣು ಇದನ್ನು ಒಂದು ಔಟ್ಸೈಡೇ ಇಟ್ಕೋಬೋದು, ಫ್ರಿಜ್ಜಲ್ಲೇ ಇಡಬೇಕಂತ ಏನಿಲ್ಲ. ವೀಡಿಯೋ ಎಡಿಟಿಂಗ್ ಮಾಡೋದಕ್ಕೆಲ್ಲ ಟೈಮ್ ಸಿಗಲ್ಲ, ಹಾಗಾಗಿ ನಾನು ಎಟ್ ಪ್ರೆಸೆಂಟ್ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಅಷ್ಟೊತ್ತಿಗೆ ನಾನು ಇದನ್ನು ಕ್ಲೀನ್ ಮಾಡ್ಕೊತೀನಿ. ಹುಣಸೆ ಹಣ್ಣನ್ನು ನೀರು ಯಾವುದೇ ಕಾರಣಕ್ಕೂ ನೀರು ತಾಗಿಸ್ಬಾರ್ದು, ಎಲ್ಲ ಡ್ರೈ ಆಗಿರಬೇಕು. ಸಾರು ಮತ್ತು ಈ ಥರ ಎಲ್ಲ ಸಿಪ್ಪೆ ಇರುತ್ತಲ್ವ, ಸಿಪ್ಪೆ, ಹುಣಸೆ ಬೀಜ ಈ ಥರದ್ದೆಲ್ಲ ಇರುತ್ತೆ. ರುಬ್ಕೋಬೇಕಾದಾಗ ಮಿಕ್ಸಿ ಬ್ಲೇಡೆಲ್ಲ ಹಾಳಾಗೋಗುತ್ತೆ. ಆಮೇಲೆ ಇದು ನಾರು ನಾರು ಚೆನ್ನಾಗಿರಲ್ಲ ಸಿಕ್ಕರೆ ಬಾಯಿಗೆ, ಅದಕ್ಕೋಸ್ಕರ ಅದನ್ನು ತೆಗಿಬೇಕು. ಇದನ್ನು ಕ್ಲೀನ್ ಮಾಡ್ಕೊತೀನಿ. ಅಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಫ್ರೈ ಆಗುತ್ತೆ. ಇದನ್ನು ಮುಚ್ಚಿಬಿಡೋಣ. ಮುಚ್ಚಿಟ್ಟರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ನನ್ನ ಮಗನೂ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾನೆ. ಅಡುಗೆ ಮಾಡಬೇಕು ಇನ್ನು. ಅದಕ್ಕೆ ಚಪಾತಿ ಹಿಟ್ಟು ಹಿಡ್ದಿಡಪ್ಪ ನಾನು ಕಲಿಸ್ತೀನಿ ಅಂದರೆ ಹಿಡ್ಕೊಡ್ತಾ ಇದ್ದಾನೆ. ಚಪಾತಿ ಹಿಟ್ಟು ಜರಡಿ ಮಾಡ್ತಾ ಇದ್ದಾನೆ.
ಬನ್ನಿ ಇವಾಗ ಚಟ್ನಿ ಚಟ್ನಿ ಯಾವ ಥರ ಆಗಿದೆ ನೋಡೋಣ. ಟೊಮೊಟೊ ಹಣ್ಣು ಚೆನ್ನಾಗಿ ಬೇಯ್ತಾ ಇದೆ. ಆದಷ್ಟು ಫ್ಲೇಮ್ ಮೀಡಿಯಮ್ ಇರಲಿ, ಹೈ ಫ್ಲೇಮ್ ಬೇಡ. ಹೈ ಫ್ಲೇಮ್ ಇದ್ದರೆ ಸೀದೋಗುತ್ತೆ. ಆಮೇಲೆ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಕೂಡ. ಬೆಳ್ಳುಳ್ಳಿ ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ತೊಂದರೆ ಇಲ್ಲ, ಆಪ್ಷನಲ್ ಇದು. ಹೆಲ್ತ್ಗೆ ಒಳ್ಳೆಯದಲ್ವ ಬೆಳ್ಳುಳ್ಳಿ, ಹೃದಯ ಆರೋಗ್ಯಕ್ಕೆ ಒಳ್ಳೆಯದು. ದಿನ ಒಂದು ತಿನ್ನಬೇಕಂತ ಹೇಳ್ತಾರಲ್ಲ, ದಿನ ಈ ರೂಪದಲ್ಲಿ ಕೂಡ ನಾವು ತಿನ್ಬೋದು. ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದು. ನಾನು ಒಂದು ಎರಡು ಗಡ್ಡೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇನ್ನೂ ಸ್ವಲ್ಪ ಉಪ್ಪು ತೊಗೋಬೇಕು. ಒಂದು ಫಿಫ್ಟಿ ಪರ್ಸೆಂಟ್ ಆಗಿದೆ. ಈಗ ಅಷ್ಟೊತ್ತಿಗೆ ಚಪಾತಿ ಹಿಟ್ಟು ಕಲಿಸ್ತೀನಿ. ಚಪಾತಿ ಹಿಟ್ಟು ಕಲಸಿದ್ದಾಯಿತು. ಒಂದು ಹತ್ತು ನಿಮಿಷ ಚೆನ್ನಾಗಿ ನೆನೆಲಿ, ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ನೆಕ್ಸ್ಟ್ ಇವಾಗ ಇನ್ನೂ ಆಗಬೇಕು. ಇದು ಟೊಮೊಟೊನ ಅನ್ನೋ ಥರ ಮೆತ್ತಗಾಗಬೇಕು, ಅಷ್ಟು ಬೇಯಬೇಕಾಗತ್ತೆ. ಆಮೇಲೆ ಆದಷ್ಟು ಕಲ್ಲುಪ್ಪನ್ನು ತೊಗೊಳ್ಳಿ. ನಾನು ಇಲ್ಲಿ ಕಲ್ಲುಪ್ಪು ತೊಗೊಂಡಿದ್ದೀನಿ. ನಾನು ಸದ್ಯಕ್ಕೆ ಎಷ್ಟು ಬೇಕು ಅಷ್ಟು ತೊಗೊಂಡಿದ್ದೀನಿ, ಆಮೇಲೆ ಅಡ್ಜಸ್ಟ್ ಮಾಡ್ಕೊತೀನಿ. ನನ್ನ ಮಗ ಏನು ಮಾಡ್ತಾ ಇದ್ದಾನೆ ಬನ್ನಿ ನೋಡೋಣ. ಬಟ್ಟೆ ಮಡಚಿಡ್ತಾ ಇದ್ದಾನೆ. ಅಂದರೆ ಅವತ್ತು ತೊಳೆದಿರೋ ಬಟ್ಟೆಗಳು ಅವತ್ತೇ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ. ನನಗೆ ಟೈಮ್ ಆದಾಗ, ನನಗೆ ಟೈಮ್ ಆಗಿಲ್ಲ ಇವತ್ತು, ಹಾಗಾಗಿ ನನಗೆ ಮಡಿಸ್ತಾ ಇದ್ದಾನೆ. ಅಂದರೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಅವನಿಗೆ, ನಾಳೆ ಡ್ರಾಯಿಂಗ್ ಇದೆ, ಓದ್ಕೊಳ್ಳೋದಿಲ್ಲ ಅಂತ ಹೆಲ್ಪ್ ಮಾಡ್ತಾ ಇದ್ದಾನೆ. ಬನ್ನಿ ಇವಾಗ ಚಟ್ನಿ ನೋಡೋಣ. ನೋಡಿ, ಸಿಪ್ಪೆ ಎಲ್ಲ ಸಪ್ರೇಟ್ ಆಗ್ತಾಯಿದೆ. ಈಗ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕೋಣ. ಹುಣಸೆಹಣ್ಣು, ಬೆಲ್ಲ ಮತ್ತು ಉಪ್ಪನ್ನು ಹಾಕ್ತಾಯಿದ್ದೀನಿ. ಆದಮೇಲೆ ಚೆನ್ನಾಗಿ ತಿರುಗಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಬೇಯಿಸ್ತೀರೋ ಅಷ್ಟು ಅಷ್ಟು ದಿನ ಇಟ್ಕೋಬೋದು. ಔಟ್ಸೈಡು ಫ್ರಿಜ್ಜಲ್ಲೇ ಇಡಬೇಕಂತ ಏನಿಲ್ಲ. ನೀವು ಬೇಕಿದ್ದರೆ ಅವಾಗವಾಗ ಸ್ವಲ್ಪ ಸ್ವಲ್ಪ ಕೂಡ ಮಾಡ್ಕೋಬೋದು. ಇದನ್ನು ಕೂಡ ಇವಾಗ ಸೇರಿಸ್ಬಿಡ್ತೀನಿ. ಮೆಣಸಿನ್ಕಾಯಿ ಹಾಕದೇ ಇರೋರು ನೀವು ಖಾರದ ಪುಡಿ ಕೂಡ ಹಾಕ್ಕೋಬೋದು ಈ ಟೈಮಲ್ಲಿ. ಇದು ಒಂದು ಐದು ನಿಮಿಷ ಚೆನ್ನಾಗಿ ಬೇಯಬೇಕು, ಎಲ್ಲನೂ ಹೊಂದ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ಆರಿದ ಮೇಲೆ ರುಬ್ಕೊಂಡು ಒಗ್ಗರಣೆ ಮಾಡೋದು ಅಷ್ಟೇ. ಇದು ಕಬ್ಬಿಣದ ಬಾಣಲಿ, ಹಾಗಾಗಿ ಇದು ಹುಣಸೆ ಹಣ್ಣೆಲ್ಲ ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಅದು ಚೆನ್ನಾಗಿರಲ್ಲ ಟೇಸ್ಟು. ತಕ್ಷಣವೇ ಫ್ಲೇಮ್ ಆಫ್ ಮಾಡಿದ ಕೂಡಲೇ ಬೇರೆ ಒಂದು ಪಾತ್ರೆಗೆ ಹಾಕೋಬೇಕು. ನಾನಿಲ್ಲಿ ಪಾತ್ರೆಗೆ ಹಾಕಿದ್ದೀನಿ. ಈಗ ಇದು ತಣ್ಣಗಾಗಬೇಕು.
ತಣ್ಣಗಾದ ನಂತರ ಮಿಕ್ಸಿ ಮಾಡಿಕೊಂಡು ಒಗ್ಗರಣೆ ಮಾಡಬೇಕಾಗತ್ತೆ. ಆಮೇಲೆ ಈ ಚಟ್ನಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಅದು ತಣ್ಣಗಾಗೋಷ್ಟೊತ್ತಿಗೆ ನಾನು ಚಪಾತಿ ಮಾಡ್ತೀನಿ. ಚಪಾತಿ ಜೊತೆ ಕಾಂಬಿನೇಷನ್ ಬದನೆಕಾಯಿ ಚಟ್ನಿ ಮಾಡಿದ್ದೆ, ಇನ್ನು ಸ್ವಲ್ಪ ಇದೆ. ಹಾಗೆ ಈಗ ಟೊಮೆಟೊ ಚಟ್ನಿ ಮಾಡ್ತೀನಲ್ವ, ಅದು ಅನ್ನ, ಸಾರು, ಕಡಲೆಕಾಳು ಉಸ್ಲಿ ಎಲ್ಲ ಮಾಡಿದ್ದೆ, ಅದು ಸ್ವಲ್ಪ ಸ್ವಲ್ಪ ಇದೆ. ಈಗ ಒಂದು ನಾಲ್ಕು ಚಪಾತಿ ಮಾಡ್ತೀನಿ. ರಾತ್ರಿ ಅಡುಗೆ ಇಷ್ಟು. ತುಂಬ ದಿನಗಳ ನಂತರ ಒಂದು ರೆಸಿಪಿನ ನಾನು ಶೇರ್ ಮಾಡಿದೆ. ಈಗ ಒಗ್ಗರಣೆ ಮಾಡೋಣ. ಸ್ವಲ್ಪ ಎಣ್ಣೆ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಅದಾದ ನಂತರ ಈಗ ಸಾಸಿವೆ ಹಾಕೋಣ. ಇದು ಜೀರಿಗೆ ಪುಡಿ, ಇದು ಅರಿಶಿನ ಪುಡಿ, ಇದು ಧನಿಯಾ ಪುಡಿ ಹುರಿದು ಪೌಡ್ರ್ ಮಾಡಿಟ್ಟಿದ್ದೀನಿ. ಸಾಸಿವೆ ಕೆಡಿದ ನಂತರ ಮೆಂತ್ಯ ಫ್ರೈ ಆಯಿತು. ಇವಾಗ ಫ್ಲೇಮ್ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿದ ನಂತರ ಬೆಳ್ಳುಳ್ಳಿ, ಕರಿಬೇವು. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬಾರ್ದು, ಜಸ್ಟ್ ಹಾಗೆ ಬಿಸಿ ಎಣ್ಣೆಲಿ ಹಾಕಿದರೆ ಆಯಿತು. ಕರಿಬೇವು ಚೆನ್ನಾಗಿ ಫ್ರೈ ಆಗಲಿ, ಬಿಸಿ ಇದೆ ಅಲ್ವಾ ಎಣ್ಣೆ, ಅದರಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ಆದ ನಂತರ ಫ್ಲೇವರ್ ಬರುತ್ತೆ ಆವಾಗಲೇ, ಅಷ್ಟಾದರೆ ಸಾಕು. ನೆಕ್ಸ್ಟು ರುಬ್ಬಿರುವಂಥ ಟೊಮೊಟೊ ಹಣ್ಣು ಕಂಪ್ಲೀಟಾಗಿ ತಣ್ಣಗಾದಮೇಲೆ ನಾವೊಂದು ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಇನ್ನೂ ರುಬ್ಬೋದಿದೆ, ಜಸ್ಟ್ ಒಂದು ಬ್ಯಾಚ್ ರುಬ್ಬಿದ್ದೀನಿ, ಇನ್ನೂ ಇಷ್ಟಿದೆ ರುಬ್ಬೋದು. ರುಬ್ಬಿಬಿಟ್ಟು ತೋರಿಸ್ತೀನಿ. ಟೊಮೋಟೊ ಚಟ್ನಿ ರೆಡಿಯಾಗಿದೆ, ಚಪಾತಿ ಕೂಡ ರೆಡಿಯಾಗಿದೆ. ಚಪಾತಿ ಜೊತೆಗೆ ಒಳ್ಳೆ ಕಾಂಬಿನೇಷನ್, ಹಾಗೆ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದು ನಾನು ಮೂರು ಜನಕ್ಕೂ ಮಾಡಿದ್ದೀನಿ, ಅಣ್ಣ ಮನೆಗೆ, ತಂಗಿ ಮನೆಗೆ ಮತ್ತು ನಮ್ಮ ಮನೆಗೆ ಮೂರು ಜನಕ್ಕೆ ಮಾಡಿದ್ದೀನಿ. ಒಂದು ಕೆ ಜಿ ಟೊಮೊಟೊ ಹಣ್ಣಿನ ಚಟ್ನಿ ಇದು. ಸಾಸಿವೆ ಮತ್ತು ಮೆಂತ್ಯ ಸಪ್ರೇಟಾಗಿ ಹುರಿದು ಪೌಡ್ರ್ ಮಾಡಿ ಕೂಡ ಮಿಕ್ಸ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಶೇರ್ ಮಾಡಿ.